ಸೊಪ್ರಾಜ, ದೋಪು, ಕೊಯ ಕೊಯ, ಮಾಯಾ, ಥೂ, ಹೆಸರುಗಳೇನೋ ಇವೆಲ್ಲ.
ಸಿನಿಮಾದಲ್ಲಿ ಈ ತರನೂ ಹೆಸರಿಡ್ತಾರ ಅಂತ ನೀವು ಯೋಚನೆ ಮಾಡಿರ್ತೀರಾ, ಆದರೆ ಸಿನಿಮಾಗೆ ಹೇಗೆ ಹೆಸರು ಬಂತು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? Welcome to Cinema Paradiso. ಇವತ್ತಿನ ಎಪಿಸೋಡಲ್ಲಿ ನಾವು ನಿಮಗೆ ಸಿನಿಮಾಗಿರೋ ಬೇರೆ ಬೇರೆ ಹೆಸರು ಅಂಡ್ ಅದರ ಅರ್ಥನ ತಿಳಿಸ್ಕೊಡ್ತೀವಿ.
ಹೇಳ್ರಪ್ಪ.
ಮೂವೀಸ್, ಮೂವಿಂಗ್ ಪಿಕ್ಚರ್ಸ್ನ ಶಾರ್ಟ್ ಆಗಿ ಮೂವೀಸ್ ಅಂತ ಹೇಳ್ತಾರೆ. ಈ ಟರ್ಮ್ನ US ಅಲ್ಲಿ ಭಾಳ ಯೂಸ್ ಮಾಡ್ತಾ ಇದ್ರು, ಈಗ ಎಲ್ಲ ಕಡೆ ಯೂಸ್ ಮಾಡ್ತಾರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸಿನಿಮಾ, ಸಿನಿಮ್ಯಾಟೋಗ್ರಾಫ್ ಶಾರ್ಟ್ ಟರ್ಮ್ನ ಸಿನಿಮಾ ಅಂತ ಹೇಳ್ತಾರೆ. ಗ್ರೀಕ್ ವರ್ಡ್ಸ್ ಆದ ಕೈನೆಮಾ ಅಂದ್ರೆ ಮೂವ್ಮೆಂಟ್, ಗ್ರಾಫೆನ್ ಅಂದ್ರೆ ಟು ರೆಕಾರ್ಡ್ ಇಂದ ಈ ವರ್ಡ್ಸ್ ಡಿರೈವ್ ಆಗಿದೆ. Basically recording of moving pictures. ಈ ಟರ್ಮ್ ಯುರೋಪ್ನಲ್ಲಿ ಮೋಸ್ಟ್ ಕಾಮನ್ ಆಗಿ ಬಳಸ್ತಿದ್ರು.
ಫಿಲ್ಮ್, ಸಿನಿಮಾನ ರೆಕಾರ್ಡ್ ಮಾಡೋದಕ್ಕೆ ಈ ರೀತಿಯ ಸೆಲ್ಯುಲೈಟ್ ಫಿಲ್ಮ್ಸ್ ಯೂಸ್ ಮಾಡಿದ್ರಿಂದ ಫಿಲ್ಮ್ ಅಂತ ಹೆಸರು ಬಂತು.
ಫೋಟೋ ಪ್ಲೇ, ಸೈಲೆಂಟ್ ಎರಾ ಮತ್ತು ಸೌಂಡ್ ಎರಾ ಟೈಮ್ನಲ್ಲಿ ಸಿನಿಮಾ ಸ್ಕ್ರಿಪ್ಟ್ಸ್ನ ಫಿಕ್ಷನಲೈಸ್ ನೆರೇಟಿವ್ ಫಾರ್ಮ್ಸ್ ಆಗಿ ಇಲ್ಲಸ್ಟ್ರೇಷನ್ಸ್ ಜೊತೆಗೆ ನಾವೆಲ್ ಆಗಿ ಪಬ್ಲಿಷ್ ಮಾಡ್ತಿದ್ರು. ಇದನ್ನ ಫೋಟೋ ಪ್ಲೇ ಅಂತ ಕರೀತಾರೆ.
Flick. This is called flick because of the flickering effect caused by handheld cameras and manual projectors back in old days.
Showbiz ಅಂದ್ರೆ ಶೋ ಬಿಸ್ನೆಸ್. ಸಿನಿಮಾ ಬರೀ ಎಂಟರ್ಟೈನ್ಮೆಂಟ್ ಆಗಿದ್ದ ಕಾಲದಲ್ಲಿ ನಿಧಾನಕ್ಕೆ gradually it develop into a commercialise sector. ಅದು ಇವತ್ತಿನ ದೊಡ್ಡ ಸಿನಿಮಾ ಇಂಡಸ್ಟ್ರಿ ಆಗಿದೆ. Hence the term show business.
ಹೆಸರಲ್ಲೇನಿದೆ ಬಿಡಿ ಅಂತ ಅನ್ಕೊಳ್ಳೋ ನಿಮ್ಮ ಫ್ರೆಂಡ್ಗೆ ಈ ರೀಲ್ನ ಶೇರ್ ಮಾಡಿ. ಇದೇ ಥರ ಬೇರೆ ಬೇರೆ ಹೆಸರು ಗೊತ್ತಿದ್ರೆ ಕಾಮೆಂಟ್ ಮಾಡಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.